ಪ್ರಿಯ ವೀಕ್ಷಕರೇ, ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ನೆನ್ ನೆನೆಸೋದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಕೆ ಜಿ ಅಕ್ಕಿ. ಮತ್ತು ಇನ್ನೊಂದು ಲೋಟ ತಗೋತಾ ಇದ್ದೀನಿ. ಈ ಥರ ತುಂಬ ತುಂಬ ತೊಗೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ ತೊಗೊಂಡಿರೋದು. ಒಂದು ಐದು ಸಲ ತೊಳ್ಕೊಬೇಕು ಇದನ್ನು. ವೀಕ್ಷಕ, ಈಗ ಐದು ಸಲ ತೊಳ್ಕೊಂಡಿದ್ದೀನಿ ನೋಡಿ, ಈ ಥರ ಇದೆ ಕಲರು. ಇದೊಂದು ತ್ರೀ ಡೇಸು ನೆನೆಸಿಟ್ಕೋಬೇಕು. ಡೈಲಿ ನೀರು ಚೇಂಜ್ ಮಾಡಬೇಕು. ತ್ರೀ ಡೇಸು ನೆನೆಸಿಡ್ತಾ ಇದ್ದೀನಿ. ವೀಕ್ಷಕರೇ, ತ್ರೀ ಡೇಸಿಂದ ಅಕ್ಕಿ ನೆನೆಸಿದ್ದೀನಿ. ಡೈಲಿ ನೀರು ಚೇಂಜ್ ಮಾಡ್ತಾ ಇದ್ದೀನಿ. ಇವತ್ತು ಸೋರು ಹಾಕ್ತಾ ಇದ್ದೀನಿ. ಇದು ಒಂದು ಹತ್ತು ನಿಮಿಷ ನೀರೆಲ್ಲ ಸೋರ್ಕೋಬೇಕು. ಯಾಕಂದರೆ ಇದೊಂದು ಹತ್ತು ನಿಮಿಷ ಒಣಗಕ್ಕೆ ಹಾಕ್ತಾ ಇದ್ದೀನಿ, ಡ್ರೈ ಆಗೋದಕ್ಕೆ. ಹತ್ತರಿಂದ ಹದಿನೈದು ನಿಮಿಷ ಡ್ರೈ ಆಗಬೇಕು. ವೀಕ್ಷಕರೇ, ಇದು ಡ್ರೈ ಆಗಿದೆ ಇವಾಗ ನೋಡಿ. ಹಿಂಗೆ ಅಂದಿದ ತಕ್ಷಣ ಕೈಗೆ ಅಂಟಬಾರ್ದು, ಈ ಥರ ಇರಬೇಕಷ್ಟೆ. ಇದು ಬಿಳಿ ಎಳ್ಳು, ಇದು ಗಸಗಸೆ, ಇದು ಏಲಕ್ಕಿ ಪುಡಿ. ಇದು ಎಳ್ಳು ಮತ್ತು ಗಸಗಸೆ ಹುರಿಬೇಕು. ಇದೆಲ್ಲ ಎಳ್ಳು ಮತ್ತು ಗಸಗಸೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಹುರಿದಾಗಿದೆ ವೀಕ್ಷಕರೇ, ಇವಾಗ ಗಸಗಸೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ವೀಕ್ಷಕರೇ, ಸ್ವಲ್ಪ ನೆನೆಸ್ಕೊಂಡ್ರೆ ಮನೇಲೇ ಮಾಡ್ಕೋಬೋದು. ಜಾಸ್ತಿ ನೆನೆಸ್ದಾಗ ನೀವು ಮಿಷಿನ್ಗೆ ಹಾಕಿಸ್ಕೋಬೇಕು. ನಾನು ಎರಡು ಪಾವು ಹಾಕಿರೋದ್ರಿಂದ ಮಿಕ್ಸಿನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದು ಈ ಥರ ನುಣ್ಣಗಾಗಿದೆ, ಬೇಗನೆ ಆಗಿದೆ. ಇದನ್ನ ಜಲ್ರಿ ಇಟ್ಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ಥರ ಜಲ್ರೆ ಹಿಡಿಬೇಕು. ಆ ಲಾಸ್ಟ್ ಸ್ವಲ್ಪ ಮಿಗುತ್ತಲ್ಲ ಅಕ್ಕಿ, ಅದನ್ನ ಅದನ್ನ ಮತ್ತೆ ನೆಕ್ಸ್ಟ್ ಹಾಕೊಳ್ತೀರಲ್ಲ ಅವಾಗ ಅದನ್ನ ಹಾಕೋಬೇಕು.
ವೀಕ್ಷಕರೇ, ನಾನು ಇದನ್ನೆಲ್ಲ ಪುಡಿ ಮಾಡಿ ಹಿಂಗೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಏನೇನು ಹಾಕ್ತಾ ಇದ್ದೀನಿ ಅಂತ ನೋಡಿ. ಎರಡು ಸ್ಪೂನು ಚಿರೋಟಿ ರವೆ ಹಾಕ್ತಾ ಇದ್ದೀನಿ, ಟೇಸ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ. ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಎಳ್ಳು, ಇದನ್ನ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿ, ಇದನ್ನ ಪಾಕ ಮಾಡ್ಬೇಕಾದ್ರೆ ಹಾಕೋಬೇಕು. ಇದು ಇದನ್ನ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಕಂದ್ರೆ ನೀವು ಎಳ್ಳನ್ನ ಸಪ್ರೇಟಾಗಿ ನೀವು ತಟ್ಟಬೇಕಾದ್ರೂ ಹಾಕೋಬಹುದು, ಹಾಕೊಳ್ಳಿ ಬೇಕಂದ್ರೆ ಸ್ವಲ್ಪ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲಾನು ಈ ಥರ ಪ್ರೆಸ್ ಮಾಡಿ ಇಟ್ಬಿಟ್ರೆ ಅದು ಒಣಗಬಾರ್ದು, ಅದು ಹಸಿ ಹಸಿನೇ ಇರಬೇಕು. ಇದ್ರ ಮೇಲೆ ಒಂದು ಬಟ್ಟೆ ಮುಚ್ ಮುಚ್ಚಿಬಿಡೋಣ ಇವಾಗ. ನೆಕ್ಸ್ಟ್ ಪಾಕ ಮಾಡೋಣ, ಅದು ಹೇಗೆ ಅಂತ ತೋರಿಸ್ತೀನಿ. ಇದೊಂದು ಒದ್ ಒದ್ದೆ ಬಟ್ಟೆ ಮುಚ್ತಾ ಇದ್ದೀನಿ. ಇದು ಇದ್ರಲ್ಲಿ ಎರಡು ಲೋಟ ಅಕ್ಕಿ ಹಾಕಿದ್ದೀನಿ, ಎರಡು ಲೋಟ ಬೆಲ್ಲ ತಗೊಳ್ತಾ ಇದ್ದೀನಿ. ನಾನು ಚಿಕ್ಕದ್ರಲ್ಲಿ ತ ಪಾಕ ತೆಗಿತಾ ಇದು ಪಾಕಕ್ಕೆ ನೀರು ಹಾಕ್ತಾ ಇದ್ದೀನಿ, ಯಾಕೆಂದ್ರೆ ಅದ್ರಲ್ಲಿ ಏನಾದ್ರು ಗಲೀಜಿದ್ರೆ ಸೋಸ್ಕೊಳಕ್ ಈಸಿ ಆಗುತ್ತೆ ಅಂತ. ಬೆಲ್ಲ ಮುಳುಗೋ ಅಷ್ಟು ನೀರು ಹಾಕೊಂಡ್ರೆ ಸಾಕು. ಇದು ಬೆಲ್ಲ ಕರ್ಗದ್ಮೇಲೆ ಬೇರೆ ಪಾತ್ರೆಗೆ ನಾನು ಸೋಸ್ಕೊಳ್ತೀನಿ. ಬೆಲ್ಲ ಕರಗಿದೆ. ಇವಾಗ ನಾನು ಪಾಕ ಯಾವ್ದ್ರಲ್ಲಿ ತಗೋತೀನಿ ಅದ್ರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಪಾ ಪಾಕ ತೆಗೆದು ಸೋಸ್ಕೊಂಡ್ರೆ ಒಳ್ಳೇದು, ಯಾಕೆಂದ್ರೆ ಅದ್ರಲ್ಲಿ ಕಲ್ಲು ಗಲೀಜೆಲ್ಲ ಇರುತ್ತೆ. ವೀಕ್ಷಕರೇ ನೋಡಿ, ಈ ತರ ಸೋಸ್ಕೊಂಡಿದ್ದೀನಿ, ಇದ್ರಲ್ಲಿ ಎಷ್ಟು ಗಲೀಜ್ ಬಂದಿದೆ ಅಂತ. ಅದಕ್ಕೆ ಯಾವ್ದಕ್ಕೂ ಸೋಸ್ಕೊಂಡ್ರೆ ಒಳ್ಳೇದು ನೀವು. ವೀಕ್ಷಕರೇ, ಇವಾಗ ಇದು ಕುದೀತಾ ಇದೆ. ಇದು ಕುದಿಬೇಕಾದ್ರೆ ಒಂದ್ ಸ್ಪೂನ್ ಒಂದ್ ಲೋಟಕ್ಕೆ ಒಂದ್ ಸ್ಪೂನ್ ತೆಂಗಿನಕಾಯಿ ತುರಿ ಹಾಕ್ಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಎರಡು ಸ್ಪೂನ್ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ವೀಕ್ಷಕರೇ, ಮೀಡಿಯಂ ಫ್ಲೇವರ್ ಉರಿಯಲ್ಲಿ ಇಟ್ಕೊಳ್ಳಿ. ವೀಕ್ಷಕರೇ, ಇನ್ನೇನು ಪಾಕ ಬರ್ತಾ ಇದೆ. ಕೈಗೆ ಇಟ್ಟಿದ ತಕ್ಷಣ ಅದು ಜೆಲ್ಲಿ ತರ ನಮಗೆ ಸಿಗ್ಬೇಕು. ಹಾ, ಬಂದಿದೆ ವೀಕ್ಷಕರೇ. ಇವಾಗ ಈ ತರ ಆಗ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪ ಈ ಹಸಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಗಂಟೆ ಆಗದೆ ಇರೋಂಗೆ. ವೀಕ್ಷಕರೇ, ಈ ಹದ ಬರ್ಬೇಕು. ಸ್ವಲ್ಪ ಅದು ಕುದ್ದಿದ್ ಕುದ್ದಿದ ತಕ್ಷಣ ಎಣ್ಣೆ ಹಾಕಿ ಒಂದಿನ ಬಿಟ್ಬಿಡಿ. ವೀಕ್ಷಕರೇ, ಇವಾಗ ಬಬ್ಬಲ್ಸ್ ಬರ್ತಾ ಇದೆ. ಬಬ್ಬಲ್ಸ್ ಬಂದಿದೆ ಅಂದ್ರೆ ಆಗಿದೆ ಅಂತ ಅರ್ಥ. ಸ್ಟವ್ ಆಫ್ ಮಾಡಿ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡಿ ಒಂದಿನ. ವೀಕ್ಷಕರೇ, ಇವಾಗೆಲ್ಲ ಸ್ಟವ್ ಆಫ್ ಮಾಡಿದ್ದೀನಿ. ಮೇಲೆ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಸ್ವಲ್ಪ ಒಂದಿನ ಮುಚ್ಚಿಡ್ಬೇಕು.
ನೋಡಿ, ಇವಾಗ ನಾನು ನಿನ್ನೆ ಪಾಕ ತೆಗೆದು ಎಣ್ಣೆ ಹಾಕಿಟ್ಟಿದ್ದೆ. ಇವಾಗ ಇದು ಹದ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ಬಂದಿದೆ ಸಾಫ್ಟಾಗಿ. ಇವಾಗ ಇದನ್ನು ಉಂಡೆ ಮಾಡಿ ತಟ್ಟೋಣ, ಕಜ್ಜಾಯ ಮಾಡೋಣ.
ನಾನು ನೋಡಿ ಇದನ್ನು ಮಾಡಿದ್ದೀನಿ. ಇವಾಗ ಈ ಥರ ಥಿಕ್ನೆಸ್ ಇರಬೇಕು. ನಿಮಗೆ ಗಟ್ಟಿ ಆದರೆ, ತುಂಬ ತೆಳುವಾದರೆ ಗಟ್ಟಿ ಆಗುತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ಸಾಫ್ಟ್ ಆಗಬೇಕಂತಂದರೆ ಈ ಥರ ಈ ಇದ್ರಲ್ಲಿ ಮಾಡ್ಕೋಬೇಕು. ಮತ್ತು ಮಧ್ಯದಲ್ಲಿ ಹೋಲ್ ಮಾಡ್ತಾ ಇದ್ದೀನಿ. ಹೋಲ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಬಾಣಲಿನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆ, ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಇದು ಮೇಲ್ ಬಂದಮೇಲೆ ಇನ್ನೊಂದು ಹಾಕಿ, ಎರಡು ಒಟ್ಟಿಗೆ ಹಾಕಿದ್ರೆ ಕಚ್ಕೊಂಡ್ಬಿಡುತ್ತೆ. ನೋಡಿ ಈ ಥರ ಹಿಂಗಂದು ಹಿಂಗೆ ಮಾಡಿ ತೆಗೆದ್ಬಿಡಿ ಅಷ್ಟೆ. ತುಂಬ ಜಾಸ್ತಿ ಬೇಯಿಸಿದ್ರೆ ಎಲ್ಲ ಗಟ್ಟಿ ಆಗ್ಬಿಡುತ್ತೆ, ಸಾಫ್ಟ್ ಇರಲ್ಲ ಈ ಥರ. ನೀವು ಕಜ್ಜಾಯ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.